ಹರೇ ರಾಮ, ನಮಸ್ಕರಿದ್ದು ಬನ್ನಿ. ನಿಂಗೆ ಇಲ್ಲಿಗೆ ಎತ್ತಿದ್ದು ಸಾಕು. ಹೇಳಿದ್ರೆ ದಿನಾಗಲೂ ಮಜ್ಜಿಗೆ ಕಟ್ತಲ್ಲದ, ಫ್ರೆಶ್ ಮಜ್ಜಿಗೆ. ಮಜ್ಜಿಗೆ ಮೊಸರಿನ ಕಡದ ಕೂಡಲೇ ಅರ್ಧ ಗಂಟೆಯೊಳಗೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯಬೇಕು. ಮೊಳಪು ಬೇನೆ, ಗ್ಯಾಸ್ಟ್ರಿಕ್ಕು, ಸಂದು ಬೇನೆ ಎಲ್ಲದಕ್ಕೂ ಇದು ಹಿಂಗಿದ ಕಡದು ಮಂತು ಕೆಳ ಇಳಿಗೆ ಮಡಗಲಾಗ ಮೊಸರಿನ ಕಡದು ಅರ್ಧ ಅಥವಾ 1 ಗಂಟೆಯೊಳಗೆ ಹಿಂಗೆ ಫ್ರೆಶ್ ಮಜ್ಜಿಗೆ, ಸೀವು ಮಜ್ಜಿಗೆ, ಅದು ಹುಳಿ ಅಂತ ಇಲ್ಲ, ಅದರ ಕುಡಿದತ್ತೊಳಿ ಆದರೆ ಜೀರ್ಣಕ್ರಿಯೆ, ಸಂದು ಸಂದು ಬೇನೆ, ಗ್ಯಾಸ್ಟ್ರಿಕ್ಕು, ಇನ್ನು ಶರೀರದ ಎಲ್ಲಾ ದೋಷಗಳು ಹೋಗುತ್ತಾತ. ಬೇಕಾದ್ರೆ ಮಾಡಿ ನೋಡಿ. ಉಂಡ ಕೂಡಲೇ ಒಂದು ಬಚ್ಚಲಾವುದಂಗ, ಜೀರ್ಣ ಸರಿ ಇಲ್ಲದರೋ, ಮೋಷನ್ ಸರಿ ಇಲ್ಲದರೋ, ಮೊಳಪ್ಪು ಬೇನಿದ್ದರೋ, ಎಲ್ಲದಕ್ಕೂದೇ ರಾಮಬಾಣ ಹೇಳ್ತೀನಿ. ಹಾಗೆ ಒಂದು ವಾರ ಕುಡಿದು ನೋಡಿಲ್ಲ, ಒಳ್ಳೇದಾವತ್ತೋಳಿ ಆದರೆ ಕುಡೀರಿ. ದೇಶಿ ದನದ ಸೀವು ಮಜ್ಜಿಗೆ ಉದೀಯಪ್ಪಗಳೇ ಒಂದು ಗ್ಲಾಸ್ ಕುಡಿಯೋದು. ಯಾವಾಗ? ಮೊಸರು ಕಡದ ಕೂಡಲೇ 1 ಗಂಟೆಯ ಒಳ ಕುಡ್ದಾಯ್ತು ಒಂದು ಗ್ಲಾಸಿನ ಗಳ ಗಳ ಗಳ. ಎನ್ನ ಬೈಕಿನಿಂದ 10-12 ಜನ ಪ್ರಾಯದವು ಕುಡಿತಾ ಇದ್ದರು. ಈಗಲ್ಲ, ಸಣ್ಣಾದಲಾಗಾಯ್ತು ಕುಡಿತಾ ಇದ್ದೆವು. ನೆಂಟರ ಮನೆಗೆಲ್ಲಾರು ಹೋದರೆ ಮಾತ್ರ ಅವಕ್ಕೆ ಸೀವು ಮಜ್ಜಿಗೆ ಸಿಕ್ಕುತ್ತಿಲ್ಲ. ಭಾರಿ ಆರೋಗ್ಯದಲ್ಲಿ ಇದ್ದವು. ವರ್ಷ 90-95 ಆದರೂ ಈಗಲೂ ಲಟ ಲಟದ ತೋಟಕ್ಕೆ ಹೋಗ್ತಾವು, ಅಡಕೆ ಹಿರ್ಕೊಂಡು ಬರ್ತವು, ಕೋಕ ಪಟಾರ ಹಿರ್ಕುತ್ತವು, ಎಲ್ಲ ಕೆಲಸ ಮಾಡ್ತವು, ಹುಲ್ಲು ಕೆರೆಸುತ್ತವು. ಮಂದಂದಲ್ಲಿ ಬೇಸಿಗೆ ಹೋಗುವಾಗ ಅಜ್ಜ ಹಲಸಿನ ಮರದ ಕೊಡಿಲಿದ್ದ ಒಂದು ಬೇಳೆ ಲೆಕ್ಕ ಕೊಯ್ ಮಾಡಿ ತಾಳಿಂದ ಹೇಳ್ತವು. 93 ವರ್ಷದ ಅಜ್ಜ. ಅವರೆಲ್ಲ ವಿಡಿಯೋ ತೋರಿಸಲಿದ್ದು ನಿಮಗೆ. ಬೇಸಿಗೆ ಅವರ ಮನೆಗೆ ಹೋಗಿ ಅವರ ಮುಖದ ಭೇಟಿ ಮಾಡಿ ನಿಂಗೋಳು ಗುರುತ ಮಾಡಿಸ್ತೆ. ಎಲ್ಲವೂ ದೇಶಿ ಗೋಮಾತೆಯ ಮಹತ್ವದ್ದು ಹೇಳಿ. ಅದರದ್ದೇ ಮಜ್ಜಿಗೆ, ಅದರದ್ದೇ ತುಪ್ಪ, ಅದರದ್ದೇ ಬಾಕಿದೆಲ್ಲ ಬೆಂದಿಗಳೆಲ್ಲ ಅದರದ್ದೇ ಮಾಡಿ ಉಂಬುದು. ತೋಟಕ್ಕೂ ದೇಶಿ ದನದ ಗೊಬ್ಬರ. ಇದೊಂದು ಪ್ರಯೋಗದ ಇಂದನ ತುಪ್ಪ ಈಗ ಮಾಡ್ತಾ ಇದ್ದೆ. ದಿನ ಎಷ್ಟಾತು ಗೊತ್ತಿದ್ದ, ಮುಂದಾಣ ವಿಡಿಯೋಲಿ ತೋರಿಸುತ್ತಾ ಹೇಳಿದ್ದಲ್ಲ. ಮತ್ತೊಂದು, ಸೀವು ಮಜ್ಜಿಗೆ ಸಿಕ್ಕದ್ದವು ಹೊಸ ತುಪ್ಪ ಒಂದು ಅರ್ಧ ಚಮಚ ಒಂದು ಗ್ಲಾಸ್ ಬಿಸಿ ನೀರಿಗೆ ಹಾಕಿ ಇರುಳು ಕುಡಿಯಿರಿ.
ಸೀವು ಮಜ್ಜಿಗೆ ಸಿಕ್ಕುವ ಉದ್ಯಪ್ಪ ಕೂಡತ್ತು. ಸೀವು ಮಜ್ಜಿಗೆ ಸಿಕ್ಕದ್ದವು ದೇಶಿ ಗೋವಿನ ಅರ್ಧ ಚಮಚ ತುಪ್ಪವ ಬೆಸಿ ನೀರಿಗೆ ಹಾಕಿ ಇರಳು ಕೂಡುದಿಕ್ಕಿ ಒರಗೋದು. ನಿಂಗಳ ಎಲ್ಲ ಸಂದು ಸಂದು ಬೇನೆಗೆ ಇದುವೇ ಮೊವರಿಗೊಂದು ಕಳೆ ಬಪ್ಪದು ನೋಡಿ. ಇಲ್ಲ ತುಪ್ಪ ಆತ. ಫ್ರೆಶ್ ಮಜ್ಜಿಗೆ. ಇದು ನಿಂಗೋಗಾತು. ಇದು ಫುಲ್ಲು ನೀರಾಗಿ ಪಾಕಲ್ಲಿ ಇದ್ದತ್ತು. ಇನ್ನು ಇದು ಇದರಲ್ಲೇ ತಣಿಯಲು ಬಿಟ್ಟ ತೋಳಿ ಆದರೆ ಅದು ಗಟ್ಟಿ ವಾಕಕ್ಕೆ ಬೇಕು. ಆಮೇಲೆ ಎಂತ ಮಾಡುವ ಹೇಳಿದರೆ, ನಮ್ಮ ಟೆಸ್ಟ್ ಟ್ಯೂಬಿಂಗ್ ಹಾಕುವ. ಹೀಗೆ ಯಾವತ್ತೂ ತಣಿಸಲಿಲ್ಲ, ವಿಡಿಯೋ ಮಾಡ್ತಾರೆ ಮಾತ್ರ ಹೀಗೆ ಮಾಡಿ ತಣಿಸಿ ತೋರಿಸೋದು ನಾನು. ಇಲ್ಲಾಂದ್ರೆ ಇದು ಬಲಾತ್ಕಾರದಲ್ಲಿ ತಣಿಸಿದಂಗೆ ಆಯ್ತು. ಅತ್ಲಾಗಿ ಇತ್ಲಾಗಿ ಹಾಕಿ ತಣಿಸೋದು ತಪ್ಪು. ಆದರೆ ಇಂದಿಂಗೆ ಸಾಕು. ಇಂದೊಂದು ವಿಡಿಯೋ ಮಾಡುವಾಗ ಒಂದು ಮಾಡಿದ ಕಾರಣ ಅದೊಂದು ಅನುಭವಕ್ಕಾತು, ಎಂತ ಆಯ್ತು ಹೇಳಿ ನೋಡಿದಂಗೆ ಆತು. ಇದಕ್ಕೆ ಮುಚ್ಚಳ ಹಾಕುತ್ತೆ. ಇಂದು ಎಷ್ಟು ದಿನ ಆತು, ಎಷ್ಟನೇ ದಿನ ಆಳಿ ನಿಂಗಳೇ ಓದಿಯೋಳಿ. ಇದ ಎಷ್ಟನೇ ದಿನ ನೋಡಿ ಇಂದಿಂಗೆ 1802 ಆತು. 1802 ದಿನ ಹೇಳಿದರೆ ಎಷ್ಟು ದಿನ ಬದುಕೋದು ಮನುಷ್ಯ? 36,000 ದಿನ. 36,000 ದಿನದಲ್ಲಿ 36,000 ದಿನ, ಒಂದು 5,000 ದಿನ ಹಾಗೆ ಹೋಯ್ತು. ಅಂಬಾಗ ಒಂದು 20 ವರ್ಷ ಕಳೆದ ಮತ್ತೆ 60 ವರ್ಷದವರೆಗೆ ಅವತ್ತು ತುಪ್ಪ ಮಾಡುದು ಒಬ್ಬ ಮನುಷ್ಯ ಅಥವಾ ಒಂದು ಹೆಮ್ಮಕ್ಕ. 20 ವರ್ಷದಿಂದ 40, 60 ವರ್ಷದವರೆಗೆ. ಅಷ್ಟಪ್ಪ ಮತ್ತೆ ಸೊಸೆ ಬಂದು ಸೊಸೆಗೆ ಕೊಟ್ಟಾಗುತ್ತು ಅದರ ಕಾರ್ಬಾರಿನ. ಗೌರ್ಮೆಂಟ್ ಹೇಳುದು 20 ವರ್ಷ ಕೆಲಸಕ್ಕೆ ಸೇರಿದರೆ 40 ವರ್ಷ ಸರ್ವಿಸ್, 60 ವರ್ಷದಲ್ಲಿ ರಿಟೈರ್ಡ್ ಅಪ್ಪಲಾತು. 40 ವರ್ಷದಲ್ಲಿ ತುಪ್ಪ ಮಾಡಿಕೊಳ್ಳಿದ್ರೆ ವಾರಕ್ಕೆ ಸೋಮವಾರ ಶನಿವಾರ ಕಳದಿಕ್ಕೆ, ಕಳದಿಕ್ಕೆ ಮಂಗಳವಾರ ಶನಿವಾರ, ಅದು ಒಬ್ಬೊಬ್ಬನ ಕ್ರಮ ಇತ್ತು. ಮಂಗಳವಾರ ಶುಕ್ರವಾರ ಮಾಡ್ತಾ ಇದ್ದು ನಾನು ತಿಳಿದ ಪ್ರಕಾರ. ಅಂತೂ ಊರದನ ಸಾಂಗುತ್ತಲ್ಲಿ ವಾರಕ್ಕೊಂದರಿ ತುಪ್ಪ ಮಾಡಲಿ, ವಾರಕ್ಕೆ ಎರಡು ಸರ್ತಿ ಮಾಡ್ಲಕ್ಕು, ಮಂಗಳವಾರ ಶುಕ್ರವಾರ ಆಗಿ ಮಾಡ್ಲಕ್ಕು. ಆದರೆ ಒಂದು ದನ ಎರಡು ದನ ಕಡಿಮೆ ಬೆಣ್ಣೆ ಸಿಕ್ಕುತ್ತಾರೆ, ವಾರಕ್ಕೊಂದರಿ ತುಪ್ಪ ಮಾಡೋದು. ವಾರಕ್ಕೊಂದರಿ ತುಪ್ಪ ಮಾಡೋದು ಆದರೆ ಒಂದು 40 ವರ್ಷದಲ್ಲಿ ಎಷ್ಟಾತು? ವರ್ಷಕ್ಕೂ 48, 50 ವಾರ ಆದರೆ ಅಂತೂ ಒಂದು ವರ್ಷದಲ್ಲಿ ಒಂದು ಸರಿಯಾಗಿ ಮಾಡ್ತಾರೆ, ಬಲಾತ್ಕಾರ ಜಾಸ್ತಿ ಮಾಡ್ತಾರೆ, ತೊಂದರೆ ಇಲ್ಲ ವ್ಯಾಪಾರಕ್ಕೆ. ಅಲ್ಲದಿದ್ದರೆ ವರ್ಷದಲ್ಲಿ ಒಂದು 50 ಸರ್ತಿ ತುಪ್ಪ ಮಾಡ್ಲಿಕ್ಕೆ ಅಷ್ಟೇ. 50 ವರ್ಷ, ವರ್ಷದಲ್ಲಿ 50 ಸರ್ತಿ ತುಪ್ಪ ಮಾಡೋದು ಒಂದು ಮನೇಲಿ ಹೇಳಿದರೆ ವಾರಕ್ಕೊಂದರಿ ಕಾಸೋದು. ವರ್ಷಕ್ಕೆ ಎಷ್ಟು ವಾರ ಆಯ್ತು ನಿಂಗಳೇ ಲೆಕ್ಕ ಹಾಕಿ. ಆ ವರ್ಷಕ್ಕೆ ವಾರ ಒಂದು 50 ಸರ್ತಿ ಮಾಡಿ ತೋಳಿ ಆದರೆ ಇಂಟು 40 ವರ್ಷ ಮಾಡೋದು. 40 ಇಂಟು 50 ಎಷ್ಟಾಯ್ತು?
ಅಂಬಗ 1800 2000 ಸರ್ತಿ ಮಾಡಿದರೆ ಒಬ್ಬ ಒಂದು ಜೀವನದಲ್ಲಿ ಲೈಫಿಗೆ ಒಂದು ಹೆಮ್ಮಕ್ಕ ಅಥವಾ ಒಂದು ಗೆಣ್ಣು ಮಕ್ಕಳು ಮನೇಲಿ ತುಪ್ಪ ಮಾಡ್ತಾರೆ. ಅಷ್ಟು ಸರ್ತಿ ಮಾಡುವ ತುಪ್ಪ ಇದರಲ್ಲಿ ಇದ್ದೀಗ. ನಾನು 1800 ದಿನ ಆಗಲೇ ಇಲ್ಲಿ ಹೇಳುವುದು ಉದ್ದೇಶ ಮಾಡಿಕೊಂಡು ಈಗ ಹೇಳಿದ್ದಿಲ್ಲ. ಇಂದು 1800 ದಿನ ಕಳೆದು ಎರಡಾತು, 2 ದಿನ ಜಾಸ್ತಿ ಆತು. ಊರ ದನದ ದೇಶಿ ದನದ ತುಪ್ಪ ನೋಡಲೇಬೇಕಾಗಿ ಒಂದು ಪ್ರಯೋಗ ಬೇಕಾಗಿ ಮಾಡಿದ್ದದು. ಇಂದಿಂಗೆ 1802 ದಿನ ಆತು. ಇದೆಲ್ಲ ನಿಲ್ಲಿಸಲೇ ಇಲ್ಲ ಅಂತ. ಇದರಲ್ಲಿ ಇನ್ನು ಸುಮಾರು ಹೇಳಿ ದಿನಗಳು ಇಂದು ಎರಡು ಮದ್ದು ಹೇಳಿದಿಲ್ಲ, ಖರ್ಚಿಲ್ಲದ ಮದ್ದು. ಸೀವು ಮಜ್ಜಿಗೆ ಉದಿಯಪ್ಪ ಕಡದ ಕೂಡಲೇ ಒಂದು ಗ್ಲಾಸ್ ಕುಡಿಯೋದು. ಸೀವು ಮಜ್ಜಿಗೆ ಸಿಕ್ಕದ್ದವು ಊರದ ತುಪ್ಪ ಅರ್ಧ ಚಮಚ ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕಿ ಕುಡಿಯೋದು. ರಿಸಲ್ಟ್ ನಿಂಗಳೇ ನೋಡಿ ಕುಡಿದಿಕ್ಕೆ ಹೇಳಿ. ಅಥವಾ ಸಂಶಯ ಇದ್ದೊಳೆ ಆದರೆ ನಿಂಗಳ ಪೈಕಿ ಡಾಕ್ಟರ್ ಕೇಳ್ತಾರೆ ಕೇಳಿ. ಇನ್ನು ಗಣೇಶಣ್ಣ ಹೇಳಿಗೆ ಸೋತತ್ತೊಳೆ ಅಪ್ಪದು ಬೇಡ. ಕಾಮ ಹರೇ ರಾಮ.